ಪ್ರಸಿದ್ಧ ಶಕ್ತಿ ಕ್ಷೇತ್ರ ಚಂದಾವರ ಹನುಮಂತ ದೇವಾಲಯದಲ್ಲಿ ರಾಮತಾರಕ ಮಹಾಯಾಗ ಇದೇ ಆಗಸ್ಟ್ ಮೂವತ್ತೊಂದರಂದು ನೆರವೇರಲಿದೆ. ಈ ಕಾರ್ಯಕ್ರಮದಲ್ಲಿ ಹದಿನೈದು ಸಾವಿರಕ್ಕೂ ಅಧಿಕ ಭಕ್ತರು ಸೇರುವ ನಿರೀಕ್ಷೆ ಇದೆ.
ಪ್ರಸಿದ್ಧ ಶಕ್ತಿ ಕ್ಷೇತ್ರ ಚಂದಾವರ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಇದೇ ಆಗಸ್ಟ್ ಮೂವತ್ತೊಂದರಂದು ಬೆಳಗ್ಗೆ ಎಂಟು ಗಂಟೆಯಿಂದ ರಾಮತಾರಕ ಮಂತ್ರ ಜಪ ಮತ್ತು ಯಜ್ಞ ಹಾಗೂ ಮಹಾ ಅನ್ನ ಸಂತರ್ಪಣೆಯೊಂದಿಗೆ ಸಂಪನ್ನಗೊಳ್ಳಲಿದೆ. ಭಕ್ತಾದಿಗಳು ಒಂದು ಕೋಟಿ ರಾಮತಾರಕ ಮಂತ್ರ ಪಠಣ ಮಾಡುವ ಸಂಕಲ್ಪ ಮಾಡಿದ್ದರು. ಈಗಾಗಲೇ ಜಪ ಸಂಖ್ಯೆ ಒಂದು ಕೋಟಿಗೂ ಮೀರಿಯಾಗಿದೆ. ಶ್ರೀದೇವರ ಸನ್ನಿಧಿಯಲ್ಲಿ ಐದು ಲಕ್ಷಕ್ಕಿಂತಲೂ ಹೆಚ್ಚಿನ ಮಂತ್ರ ಪಠಣ ನಡೆದಿದೆ. ಮಂತ್ರ ಪಠಣ ಮಾಡಿದವರ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಪ್ರಸಾದ ನೀಡಲಾಗುವುದು. ಮಹಾಯಜ್ಞ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಜನರಿಗೆ ಪ್ರತ್ಯೇಕ ಪ್ರಸಾದ ವಿತರಣೆ, ಮಹಾ ಅನ್ನ ಸಂತರ್ಪಣೆ ಆಯೋಜಿಸಲಾಗಿದೆ. ಆಗಸ್ಟ್ ಐದರಂದು ಪ್ರಾರಂಭವಾದ ರಾಮತಾರಕ ಮಂತ್ರ ಪಠಣವು ಶ್ರೀದೇವರ ಭಕ್ತಾದಿಗಳು ಪ್ರತಿದಿನ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಪಠಿಸಿ ಲೆಕ್ಕವನ್ನ ಸಮಿತಿಯ ಸದಸ್ಯರಲ್ಲಿ ನೀಡುತ್ತಾ ಬಂದಿದ್ದಾರೆ. ಅಲ್ಲದೆ ಹನುಮಂತ ದೇವರ ಸನ್ನಿಧಿಯಲ್ಲಿ ಪ್ರತಿದಿನ ರಾಮತಾರಕ ಮಂತ್ರ ಪಠಣ ಮಾಡಲಾಗುತ್ತಿದೆ. ಮೂವತ್ತೊಂದರ ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಯಜ್ಞದ ಪೂರ್ಣಾಹುತಿ ಹಾಗೂ ಒಂದು ಗಂಟೆಗೆ ಮಹಾಮಂಗಳಾರತಿ ನೆರವೇರಲಿದ್ದು, ನಂತರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಕಾರಣರಾಗಬೇಕು ಎಂದು ಕೋರಲಾಗಿದೆ. ವಿಸ್ಮಯ ನ್ಯೂಸ್, ಕುಮಟಾ.